ಅನುಚಿತ ಅನಂತಪುರ ಸಾರ್ವಜನಿಕ ಆಸ್ಪತ್ರೆ, ಆಸ್ಪತ್ರೆ ಇದ್ರೂ ಕೂಡ ವೈದ್ಯರು ಮಾಯ. ಸರ್ಕಾರ ಸಾರ್ವಜನಿಕರ ಹಿತಾಸಕ್ತಿಗಾಗಿ 108 ಯೋಜನೆ ಜಾರಿಗೆ ತಂದರೂ ಸ್ಥಳೀಯ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಗಡಿ ಜನರ ಗೋಳು ತಲುಪ್ತಾ ಇಲ್ಲ. ಬೆಳಗಾವಿ ಜಿಲ್ಲೆಯ ಮಹಾರಾಷ್ಟ್ರ ಗಡಿ ಹೊಂದಿಕೊಂಡಿರುವ ಅನಂತಪುರ ಸಾರ್ವಜನಿಕ ಆಸ್ಪತ್ರೆ ಬರೀ ತೋರಿಕೆಗೆ ಮಾತ್ರ ಸೀಮಿತವಾಗಿ ಬಿಟ್ಟಿದೆ. ಇಲ್ಲಿ ದಿನನಿತ್ಯ ನೂರಾರು ಬಡ ರೋಗಿಗಳು ಟ್ರೀಟ್ಮೆಂಟ್ಗಾಗಿ ಬಂದರೆ ಖಾಲಿ ಕುರ್ಚಿ ನೋಡುವುದು ಅಭ್ಯಾಸವಾಗಿದೆ. ಆಸ್ಪತ್ರೆ ಇದ್ರೂ ಕೂಡ ವೈದ್ಯರಿಲ್ಲ. ಸ್ಥಳೀಯರು ಮೇಲಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಕಿವಿಗೊಡ್ತಾ ಇಲ್ಲ ಅಂತ ಅನಂತಪುರ ಗ್ರಾಮಸ್ಥರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಶಾಸಕ ರಾಜು ಕಾಗೆ ತವರು ಕ್ಷೇತ್ರದಲ್ಲಿ ಬಡ ಜನರ ರಕ್ಷಣೆಗಲ್ಲದ ಇಂತಹ ಆಸ್ಪತ್ರೆ ಬೇಡ ನಮಗೆ ಎಂದು ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಕಿಡಿಕಾರಿದ್ದಾರೆ. ಜನರನ್ನ ಚುನಾವಣೆಗೆ ಮಾತ್ರ ಸೀಮಿತವಾಗಿರಿಸದೆ ಸಮಸ್ಯೆ ಸ್ಪಂದಿಸುವ ಕಾರ್ಯಕ್ಕೆ ಮುಂದಾಗಬೇಕಾಗಿದೆ.
ಇನ್ನ ತನಕ ಡಾಕ್ಟರ್ ಇಲ್ಲ ಒಂದನೇದು. ಎರಡನೇದು, ಬಡಬಗರ ಪೇಷಂಟ್ಗಳು ಅಲ್ಲಿ ಹೋದವು ಅಂದ್ರೆ ಅಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ ಎರಡನೇದು. ಮುಂದೆ ನಮ್ಮ ಈಗ ಬಡ ಮಕ್ಕಳು ಕಾಲೇಜಿಂದಾಗಲಿ ಹೈಸ್ಕೂಲ್ದಿಂದಾಗಲಿ ಬಡ ಮಕ್ಕಳ ಜರ ಹಾಸ್ಪಿಟಲ್ಗೆ ಹೋದ್ರೆ ಅವ್ರು ಸ್ಪಂದನೆ ಕೊಡ್ತಾ ಇಲ್ಲ. ಎರಡು ಟ್ಯಾಬ್ಲೆಟ್ ಕೊಡ್ತಾರೋ, ಎರಡು ಟ್ಯಾಬ್ಲೆಟ್ ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತಾರೆ. ಅವ್ರಿಗೆ ಇಂಜೆಕ್ಷನ್ ಕೊಡೋದಿಲ್ಲ, ಹಂಗಾಯ್ತು ಹಿಂಗಾಯ್ತು, ಅವ್ರಿಗೆ ಒಂದು ಯಾವುದೇ ಒಂದು ಸರಿಯಾಗಿ ಸ್ಪಂದನೆ ಇಲ್ಲ, ಡಾಕ್ಟರ್ ಅನ್ಕ ಇಲ್ಲ. 5 ಮಂದಿ ಸಿಸ್ಟರ್ಗಳು ಅದಾರು, ಅದು ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಸಿಸ್ಟರ್ಗಳು ಯಾರೂ ಸ್ಪಂದನೆ ಕೊಡ್ತಾ ಇಲ್ಲ ಅಲ್ಲಿ ಅನಂತಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮಗೆ ಬಡ ಮಕ್ಕಳಿಗೆ ಏನಾರು ಆದ್ರೆ, ನಮ್ಮ ಬಡ ಮಕ್ಕಳಿಗೆ ಆದ್ರೆ ನಾವು ಒಂದು ಡಪಳಪುರ ಹೋಗ್ಬೇಕು, ಒಂದು ಸಿವಿಲ್ ಹಾಸ್ಪಿಟಲಲ್ಲಿ, ಇಲ್ಲಾಂದ್ರೆ ಅಥಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಹೋಗ್ಬೇಕಾಗ್ತೈತಿ. ಅದಕ್ಕಾಗಿ ನಾನು ಇವತ್ತು ಹೋಗಿ ಅಲ್ಲಿ ಹಾಸ್ಪಿಟಲಲ್ಲಿ ಚಾರ್ಜ್ ಇದ್ದಂಥ ಮಂದಿಗೆ ನಾನು ಹೋಗಿ ಕೇಳಿದೆ, ಬ್ರದರ್ ಆಗಲಿ ಯಾರೂ ಆಗಲಿ ಸಿಸ್ಟರ್ಗಳಾಗಲಿ ನಾನು ಹೋಗಿ ಕೇಳಿದೆ. ಕೇಳಿದ ನಂತರ ಅವರ ಒಂದು ತಡಕಪತ್ರಿ ಉತ್ತರ ಕೂಡ ನಾ.
Audio Jungle. Audio Jungle.